Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಎಸ್, ಇವತ್ತು ನಾನು ತಿಳಿಸ್ಕೊಡ್ತಾ ಇರೋಂಥ ವಿಷಯ ಬಂದು ಪೋರ್ನ್ ವೀಡಿಯೋಸ್ಗೆ, ಅಂದರೆ ಸೆಕ್ಸ್ ವೀಡಿಯೋಸ್ಗಳನ್ನ ನೋಡೋದಕ್ಕೆ ಯಾರೆಲ್ಲ ಇಷ್ಟಪಡ್ತೀರಾ ಮತ್ತು ಯಾರೆಲ್ಲ ಅಡಿಕ್ಟ್ ಆಗಿದ್ದೀರಾ, ಅದರಿಂದ ನಿಮ್ಮ ಜೀವನದ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು. ಮತ್ತು ಸುಮಾರು ಜನ ಮೇಲ್ ಕೂಡ ಮಾಡಿದ್ರಿ, ಮೇಡಮ್ ನಾವು ಪೋರ್ನ್ ವಿಡಿಯೋಗೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ, ಅದನ್ನು ಬಿಡೋಕ್ಕೆ ಆಗ್ತಾ ಇಲ್ಲ, ಎಷ್ಟು ಟ್ರೈ ಮಾಡಿದ್ರು ಅದನ್ನು ಬಿಡೋಕ್ಕಾಗ್ತಾ ಇಲ್ಲ, ಸೊ ಅದನ್ನು ಹೇಗೆ ನೋಡೋದನ್ನು ಅವಾಯ್ಡ್ ಮಾಡೋದು ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಸುಮಾರಷ್ಟು ಜನ ನನಗೆ ಮೇಲ್ ಮಾಡಿದ್ರಿ. ಹಾಗಾಗಿ ಇವತ್ತು ಆ ಟಾಪಿಕ್ನ ತಗೊಂಡು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಹೊಸಬ್ರು ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಎಸ್, ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. Porn video addiction, porn addiction ಯಾವಾಗ ಒಬ್ಬ ವ್ಯಕ್ತಿಗೆ, ಅದು ಗಂಡಸಾಗಲಿ ಹೆಂಗಸಾಗಲಿ ಯಾರಾದರೂ ಆಗಿರಲಿ, ಅವಶ್ಯಕತೆಗಿಂತ ಜಾಸ್ತಿ ಆದಾಗ ಅದು ಚಟವಾಗಿ ಪರಿವರ್ತನೆ ಆಗುತ್ತೆ. ಅಂದರೆ ಈಗ ನಮಗೆ ಏನೋ ಒಂದು ತಿನ್ನೋದ್ರಿಂದನೋ ಅಥವಾ ಏನೋ ಒಂದು ಕುಡಿಯೋದ್ರಿಂದ ನಮಗೆ ಖುಷಿ ಸಿಗುತ್ತೆ, ಬಟ್ ಅದನ್ನೇ ರಿಪೀಟ್, ಅಯ್ಯೋ ನಮಗೆ ಅದನ್ನು ಬಿಟ್ಟು ಬೇರೆ ಇನ್ಯಾವುದೂ ಇಲ್ಲಪ್ಪ ಅದೊಂದೇ ಬೇಕು ಅಂತ ಕುತ್ಕೊಂತಾರಲ್ಲ, ಅದನ್ನು ಚಟ ಅಂತ ಹೇಳ್ತಾರೆ, ಅಂದರೆ ಅಡಿಕ್ಷನ್. ಕೆಲವೊಬ್ಬರಿಗೆ ಡ್ರಿಂಕ್ಸ್ ಅಡಿಕ್ಷನ್ ಇರುತ್ತೆ, ಕೆಲವೊಬ್ಬರಿಗೆ ಸ್ಮೋಕ್ ಮಾಡುವಂಥ ಅಡಿಕ್ಷನ್ ಇರುತ್ತೆ. ಬಟ್ ಇದೆರಡಕ್ಕಿಂತ ಜಾಸ್ತಿ ಈ ಪೋರ್ನ್ ವಿಡಿಯೋ ನೋಡೋದ್ರಲ್ಲಿ ಇವಾಗ ಜಾಸ್ತಿ ಜನ ಅಡಿಕ್ಟ್ ಆಗಿದ್ದಾರೆ. ಏನಕ್ಕಪ್ಪ ಅಂದರೆ ಒಂದು ಸರ್ವೆ ಪ್ರಕಾರ ಪ್ರಪಂಚದಲ್ಲಿ ಅಟ್ ಪ್ರೆಸೆಂಟ್, ಪ್ರಪಂಚದಲ್ಲೇ ಓವರ್ ಆಲ್ ಪ್ರಪಂಚದಲ್ಲಿ ಇಂಡಿಯಾ ನಮ್ಮ ದೇಶ ಮೂರನೇ ಸ್ಥಾನದಲ್ಲಿದೆ. ಅಂದರೆ ಪೋನ್ನ ಪೋರ್ನ್ ವೆಬ್ಸೈಟ್ನ ಸರ್ಚ್ ಮಾಡೋದ್ರಲ್ಲಿ, ನೋಡೋದ್ರಲ್ಲಿ ನಮ್ಮ ದೇಶ ಮೂರನೇ ಸ್ಥಾನದಲ್ಲಿದೆ. ಅಂದರೆ ನಮ್ಮ ದೇಶದಲ್ಲಿ ಅದು ಇನ್ನೆಷ್ಟು ಜನ ಕೆಲಸ ಇಲ್ಲದೆ ಇರ್ಬೋದು, ಇನ್ನೆಷ್ಟು ಅಡಿಕ್ಟ್ ಆಗಿರ್ಬೋದು ಅಂತ ನೀವು ಒಂದ್ಸಲ ಯೋಚನೆ ಮಾಡಿ. ಇದರಲ್ಲಿ ಗಂಡಸರು ಇದ್ದಾರೆ ಮತ್ತು ಹೆಂಗಸರು ಇದ್ದಾರೆ, ಇಬ್ರು. ಬಟ್ ಕಂಪೇರ್ ಮಾಡಿದಾಗ ಗಂಡಸರಿಗಿಂತ ಹೆಂಗಸರು ಸ್ವಲ್ಪ ಕಮ್ಮಿ ನೋಡೋದು, ಮತ್ತು ಗಂಡಸರು ಜಾಸ್ತಿ ನೋಡೋವಂಥದ್ದು, ಜಾಸ್ತಿ ಅಡಿಕ್ಟ್ ಆಗಿರುವಂಥದ್ದನ್ನು ಸಹ ಗಂಡಸರೇನೆ. ಯಾವಾಗ ಒಬ್ಬ ವ್ಯಕ್ತಿಗೆ ಒಂದು ವಿಷಯದ ಬಗ್ಗೆ, ಅಂದರೆ ಅವನ ಜೀವನದ ಬಗ್ಗೆ ಯೋಚನೆನೇ ಇಲ್ಲದೆ, ಈಗ ಡ್ರಿಂಕ್ಸ್ ಮಾಡೋರ್ನ ತಗೊಳ್ಳಿ, ಅವ್ರಿಗೆ ಅದೇ ಚಟ ಆಗ್ಬಿಟ್ಟಿರುತ್ತೆ. ಅವ್ರಿಗೆ ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಮಕ್ಳ ಬಗ್ಗೆ ಆಗಿರ್ಬೋದು, ಹೆಂಡತಿ ಮಕ್ ಹೆಂಡತಿ ಬಗ್ಗೆ ಆಗಿರ್ಬೋದು, ತಂದೆ ತಾಯಿ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿ ಕನ್ಸರ್ನ್ ಇರಲ್ಲ. ಅವರೆಲ್ಲರನ್ನೂ ಬಿಟ್ಟಾಕಿ ಅವ್ರ ಭವಿಷ್ಯದ ಬಗ್ಗೆನೂ ಅವ್ರಿಗೆ ಕನ್ಸರ್ನ್ ಇರಲ್ಲ. ಅವ್ರಿಗೇನು ಕುಡಿಬೇಕು, ಚೆನ್ನಾಗಿ ಕುಡಿಬೇಕು, ಎಲ್ಲರೂ ರೋಡ್ ಸೈಡಲ್ಲಿ ಬೀಳಬೇಕು, ಏನೋ ಒಂದು ಗತಿ ಆಗಬೇಕು. ಅದೇ ಥರ ಈ ಪೋರ್ನ್ ವಿಡಿಯೋ ನೋಡೋವಂಥವ್ರು ಸಹ ತಮ್ಮ ಭವಿಷ್ಯದ ಬಗ್ಗೆ ಆಗಲಿ ಅಥವಾ ತನ್ನ ಫ್ಯಾಮಿಲಿ ಬಗ್ಗೆ ಆಗಲಿ ಯೋಚನೆ ಮಾಡೋದಿಲ್ಲ. ಒಂದು ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಸಾಕು, ಓಕೆ ನಾವಿವಾಗ ಫೋನ್ ಓಪನ್ ಮಾಡಿ ಫೋನ್ ನೋಡಬೇಕು ಅಂತ. ಇದಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ, ಇವಾಗ ಎಲ್ಲರ ಕೈಲೂ ಫೋನ್ ಇರುವಂಥದ್ದು ಮತ್ತು ಟೆಕ್ನಾಲಜಿ ಅಷ್ಟೇ ಇಂಪ್ರೂವ್ ಆಗಿರುವಂಥದ್ದು. ಟೆಕ್ನಾಲಜಿನ ನಮಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡ್ರೆ ಏನೂ ಆಗಲ್ಲ. ಮತ್ತು ಇವಾಗ ನೀವೇ ನೋಡಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಬೇರೆ ಫೇಸ್ಬುಕ್ ಆಗಿರ್ಬೋದು, ಎಲ್ಲದರಲ್ಲೂ ಅದನ್ನು ಏನು ಏನು ಮಾಡ್ಕೊಂಡಿದ್ದಾರೆ ಇನ್ಸ್ಟಾಗ್ರಾಮ್ ಅನ್ನೋದು ನನಗೆ ಗೊತ್ತಿಲ್ಲ. ಕೆಲವೊಬ್ರುಗಳು ಅದೇ ರೀತಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಕುಣಿಯೋದು, ಅದನ್ನು ನೋಡಿದಾಗ ಇವ್ರಿಗೊಂಥರ ಪ್ರವೋಕ್ ಆಗೋದು. ನೆಕ್ಸ್ಟ್ ಅಲ್ಲಿಂದ ಬಂದು ಗೂಗಲಲ್ಲಿ ಸರ್ಚ್ ಮಾಡುವಂಥದ್ದು Po*rn ವೀಡಿಯೋಸ್. ಯಾಕೆ ಅಂದರೆ ಇದು ಈಸಿಯಾಗಿ ಸಿಗುತ್ತೆ. ಈಗ ಸುಮಾರು ಒಂದು ಹದಿನೈದು ವರ್ಷದ ಹಿಂದೆ ನೋಡಿದ್ರೆ ನಮಗೆ ನಾವೊಂದು ಫೋನ್ ಮಾಡಬೇಕು ಅಥವಾ ಏನೋ ಒಂದು ಯೂಸ್ ಮಾಡಬೇಕು ಅಂದಾಗ ಒನ್ ಜಿ ಬಿ ಎರಡು ಜಿ ಬಿದು ಕಾರ್ಡ್ ಬರ್ತಾಯಿತ್ತು ನಮ್ಗೆ. ಅವಾಗ ಅಯ್ಯೋ ನೆಟ್ ಯೂಸ್ ಮಾಡಿಬಿಟ್ರೆ ಖಾಲಿ ಆಗ್ಬಿಡುತ್ತೇನೋ ಅಂತ ಯೋಚನೆಗಳು ಬರ್ತಾ ಇತ್ತು. ಬಟ್ ಇವಾಗ ಹಂಗಲ್ಲ, ಓಕೆನಾ? ಇವಾಗ ಏನಂದರೆ ಅನ್ಲಿಮಿಟೆಡ್ ನೆಟ್, ಓಕೆನಾ, ನೆಟ್ ಪ್ಯಾಕ್ಗಳು ಸಿಗುತ್ತೆ. ಅದರಿಂದ ಏನಾಗುತ್ತಪ್ಪ ಅಂದರೆ, ಓಕೆ ನೋಡೋಣ ಬಿಡು, ಅದೇನು ಎಲ್ಲೂ ಕಮ್ಮಿ ಆಗಲ್ಲ ಅಲ್ವಾ, ಅನ್ಲಿಮಿಟೆಡ್ ಇರುತ್ತಲ್ಲ. ಮತ್ತು ಯಾವಾಗ ಒಂದು ವ್ಯಕ್ತಿ ಅದಕ್ಕೆ ಅಡಿಕ್ಷನ್ ಆಗ್ಬಿಡ್ತಾನೆ, ಅದನ್ನು ಬಿಟ್ಟು ಬೇರೆ ಪ್ರಪಂಚನೇ ಇರಲ್ಲ ಅವನಿಗೆ. ಅದರಲ್ಲೂ ಟೀನೇಜರ್ಸ್ ಜಾಸ್ತಿ ಇದಕ್ಕೆ ಅಡಿಕ್ಟ್ ಆಗ್ ಆಗ್ತಾ ಇರುವಂಥದ್ದು. ಇದಕ್ಕೆ ಯಾವಾಗ ಅಡಿಕ್ಟ್ ಆಗ್ತಾನೆ ಅವನು, ಅವ್ನಿಗೇನಾಗುತ್ತೆ ಅಂದರೆ ಬೇರೆ ವಿಷಯಗಳ ಬಗ್ಗೆ, ಅಂದರೆ ತನ್ನ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಲೈಫ್ ಲೈಫ್ ಬಗ್ಗೆ ಆಗಿರ್ಬೋದು, ಫ್ಯೂಚರ್ ಬಗ್ಗೆ ಆಗಿರ್ಬೋದು, ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಯೋಚನೆಗಳು ಬರೋದೇ ಇಲ್ಲ. ಇದೆಲ್ಲ ಯಾವಾಗ ನಿನ್ನ ತಲೆಯಲ್ಲಿ ಯೋಚನೆ ಬರೋದಿಲ್ವೋ ಅವಾಗ ನಿನ್ನ ಲೈಫೇ ಸ್ಪಾಯ್ಲ್ ಆದಂಗೆ. ಏನಕ್ಕೆ ಅಂದರೆ ಈಗ ಇಷ್ಟನ್ನು ಬಿಟ್ಟು ನೀನು ಅದೊಂದೇ ನೋಡಿಕೊಂಡು, ಈಗ ಒಬ್ಬರೇ ಇರ್ತಾರೆ ಅಂತ ಅಂದ್ಕೊಳ್ಳಿ. ಒಬ್ಬರೇ ಇದ್ದಾಗ ನೈಟ್, ಈಗ ಸಪೋಸ್ ನೈಟ್ ಏನಾದರೂ ಒಂದ್ಸಲ ನೀವು ಫೋನ್ ಇಟ್ಕೊಂಡ್ರೆ ಮಿನಿಮಮ್ ಒಂದು ಐದರಿಂದ ಆರು ಅವರ್ ಅದನ್ನ ನೋಡಿ ಸ್ಯಾಟಿಸ್ಫೈ ಆಗೋವರೆಗೂ ನಿದ್ರೆ ಮಾಡಲ್ಲ. ಸೊ ನಿದ್ರೆ ಮಾಡ್ ಸರಿಯಾಗಿ ನಿದ್ರೆ ಮಾಡದೇ ಇದ್ದಾಗ ಏನಾಗುತ್ತೆ ಅಂದರೆ ಅದು ನಿಮ್ಮ ಆರೋಗ್ಯದ ಮೇಲೆ ಎಫೆಕ್ಟ್ ಆಗುತ್ತೆ. ಇನ್ನು ರಾತ್ರಿ ಒಂದು ಗಂಟೆಗೋ ಎರಡು ಗಂಟೆಗೋ ಅದನ್ನೆಲ್ಲ ನೋಡಿ ಕಂಪ್ಲೀಟ್ ಮಾಡಿಕೊಂಡು, ಹಾಗೆ ಮ್ಯಾಸ್ಟ್ರುಬೇಷನ್ ಮಾಡಿಕೊಂಡು, ಎಷ್ಟು ಸಲ ಆಗುತ್ತೆ ಅಷ್ಟು ಸಲ ಮ್ಯಾಸ್ಟ್ರುಬೇಷನ್ ಮಾಡಿಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದೊಳೋದು ಯಾವಾಗ? ಹನ್ನೆರಡು ಗಂಟೆಗೋ ಒಂದು ಗಂಟೆಗೋ. ಅವಾಗ ನಿಮ್ಮ ನೆಕ್ಸ್ಟು ಅಂದರೆ ಬೆಳಗ್ಗೆ ಎದ್ದು ಮಾಡಬೇಕಾಗಿರುವಂಥ ಕೆಲಸಗಳು ಯಾವುದೂ ಆಗಲ್ಲ. ಅದಾಗಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೀವನದ ಮೇಲೆ ಎಫೆಕ್ಟ್ ಆಗುತ್ತೆ. ಇನ್ನು ಇದು ಫ್ಯಾಮಿಲಿ ಮೇಲೆ ಹೇಗೆ ಎಫೆಕ್ಟ್ ಆಗುತ್ತಪ್ಪ, ಹೆಂಡತಿ ಅಂದರೆ ನಿಮ್ಮ ಪಾರ್ಟ್ನರ್ ಪಾರ್ಟ್ನರ್ ಮೇಲೆ ಹೇಗೆ ಎಫೆಕ್ಟ್ ಆಗುತ್ತೆ ಅಂದರೆ, ಯಾವಾಗ ಒನ್ಸ್ ಆ ವ್ಯಕ್ತಿ Po*rn ವೀಡಿಯೋಗಳಿಗೆ ಅಡಿಕ್ಟ್ ಆಗ್ತಾನೆ, ತನ್ನನ್ನು ಅದರಲ್ಲಿ ನೋಡ್ಕೊಳ್ಳೋವಂಥದ್ದು ಅಥವಾ ತನ್ನ ಪಾರ್ಟ್ನರ್ನ ಅದಕ್ಕೆ ಕಂಪೇರ್ ಮಾಡ್ಕೊಳ್ಳೋವಂಥದ್ದು ಅಥವಾ ತನ್ನನ್ನು ಕಂಪೇರ್ ಮಾಡ್ಕೊಳ್ಳೋವಂಥದ್ದು. ಅಂದರೆ ಈಗ Po*rn ವಿಡಿಯೋದಲ್ಲಿ ಅವ್ರದ್ದು ಪೆನಿಸ್ ಸೈಜ್ ಅಷ್ಟಿಷ್ಟು ಉದ್ದ ಇರುತ್ತೆ, ಎಷ್ಟೋ ಜನ ಹೇಳಿದ್ದೀರಾ ಅದರಲ್ಲಿ ಎಷ್ಟು ಉದ್ದ ಇರುತ್ತೆ, ನಮಗೆ ಯಾಕೆ ಅಷ್ಟು ಉದ್ದ ಇರಲ್ಲ, ಹಾಗೆ ಹಿಂಗೆ ಅಂತ. ಸೊ ಕಂಪೇರ್ ಮಾಡ್ಕೊಳ್ಳೋದು ಸ್ಟಾರ್ಟ್ ಆಗಿಬಿಡುತ್ತೆ. ಅವರಿಗೆ ಅಷ್ಟುದ್ದ ಇದೆ, ನನಗೆ ಅಷ್ಟುದ್ದ ಇಲ್ಲ, ಸಪೋಸ್ ನಾನು ಏನಾದರೂ ಮದುವೆ ಆದರೆ ನನ್ನ ಪಾರ್ಟ್ನರ್ಗೆ ನಾನು ಸ್ಯಾಟಿಸ್ಫೈ ಮಾಡ್ತೀನಾ ಇಲ್ವಾ ಅನ್ನೋ ಭಯ ಸ್ಟಾರ್ಟ್ ಆಗುತ್ತೆ. ಇನ್ನು ಮದುವೆ ಆಗಿರೋರ್ಗೆ ಏನಾಗುತ್ತಪ್ಪ ಅಂದರೆ, Po*rn ವಿಡಿಯೋದಲ್ಲಿ ನೋಡಿರ್ತೀರ ನೀವು, ಫಿಟ್ ಆ್ಯಂಡ್ ಫೈನ್ ಆಗಿರ್ತಾರೆ, ಗಂಡಸರು ಹೆಂಗಸರು ಇಬ್ಬರು ಫಿಟ್ ಆ್ಯಂಡ್ ಫೈನ್ ಆಗಿರ್ತಾರೆ. ಸೊ ತನ್ನ ಹೆಂಡ್ತಿನ ಅದಕ್ಕೆ ಕಂಪೇರ್ ಮಾಡ್ಕೊಳ್ಳೋ ಅಂಥದ್ದು. ಮತ್ತು ಅದರಲ್ಲಿ ಮಾಡುವಂಥ ಪೊಸಿಷನ್ಗಳನ್ನ, ಅದರಲ್ಲಿ ಮಾಡುವಂಥ ಕ್ರಿಯೇಟಿವಿಟಿಗಳನ್ನ ತನ್ನ ಪಾರ್ಟ್ ಮೇಲೆ ಪಾರ್ಟ್ನರ್ ಮೇಲೆ ಅದನ್ನು ಪ್ರೆಷರ್ ಹಾಕುವಂಥದ್ದು, ನೀನು ಈ ಥರ ಮಾಡುವಂಥ ಎಷ್ಟೋ ಫ್ಯಾಮಿಲಿಗಳು ಇದರಿಂದ ಡೈವರ್ಸ್ ಆಗಿದೆ ಗೊತ್ತಾ? ಸೊ ಅದಕ್ಕೋಸ್ಕರ ಹೇಳ್ತೀನಿ ಏನಂದರೆ, ದಯವಿಟ್ಟು ಎಷ್ಟು ಸಾಧ್ಯ ಆಗುತ್ತೆ ಈ ಪೋರ್ನ್ ಅಡಿಕ್ಷನ್ ನೀವು ಬಿಡಬೇಕು ಅಂದರೆ ಜಾಸ್ತಿ ಜಾಸ್ತಿ ನಿಮ್ಮ ಬೇರೆ ಕೆಲಸಗಳ ಮೇಲೆ ಕಾನ್ಸಂಟ್ರೇಷನ್ ಮಾಡಿ, ಓಕೆನಾ? ಅಂದರೆ ಜೀವನದಲ್ಲಿ ನಾವು ಏನಾದರೂ ಸಾಧನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಅದಾಗಲಿಲ್ವಾ, ಟೈಮ್ ಸಿಗ್ತಾ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡಿ. ಅದು ಆಗಲಿಲ್ವಾ, ಅಟ್ಲೀಸ್ಟ್ ಒಂದು ಬುಕ್ ತಗೊಂಡು ಓದಿ, ಓಕೆನಾ? ಸೊ ಇದೆಲ್ಲದ್ರಿಂದ ಈ ಮೂರು ಏನಂದರೆ, ಫ್ರೆಂಡ್ಸ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು, ಇಲ್ಲ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಯಾವಾಗ ನಿಮಗೆ ಟೈಮ್ ಸಿಗುತ್ತಲ್ಲ, ಅಥವಾ ನಿಮ್ಮ ಮೈಂಡು ಫೋನ್ ನೋಡಬೇಕು ಅಂತ ಅನಿಸುತ್ತೆ ಅಲ್ವಾ, ಅಂಥ ಟೈಮಲ್ಲಿ ಅದನ್ನು ಮೈಂಡ್ ಡೈವರ್ಟ್ ಮಾಡಿ ಸ್ವಲ್ಪ ದಿನ ಅದನ್ನು ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಏನಕ್ಕೆ ಅಂದರೆ ಮನುಷ್ಯನ ಮನಸ್ಸು ಮಾಡೋದಕ್ಕೆ, ಅಂದರೆ ನಾವು ಒಂದು ಕೆಲಸ ಮಾಡಬಾರ್ದು ಅಂತ ಮನಸ್ಸು ಮಾಡಿದ್ರೆ ನಿಜ ಆ ಕೆಲಸ ಮಾಡೋಕ್ಕೆ ಮನಸ್ಸು ಬರೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವಾಗ ಫೋನ್ ನೋಡಬೇಕು ಅನಿಸುತ್ತೆ ಅವಾಗ ನಿಮ್ಮ ವೈಫ್ ಜೊತೆ, ಪಾರ್ಟ್ನರ್ ಜೊತೆ, ಮಕ್ಳ ಜೊತೆ, ಇಲ್ಲ ಬುಕ್ಕು, ಇಲ್ಲ ಫ್ರೆಂಡ್ಸು, ಇಲ್ಲ ಇದ್ಯಾವುದೂ ಆಗಲಿಲ್ವಾ, ಜಸ್ಟ್ ಹಾಗೆ ಒಂದು ಪಾರ್ಕ್ಗಳಲ್ಲಿ ಹೋಗಿ ಒಂದು ವಾಕಿಂಗ್ ಮಾಡ್ಕೊಂಡು ಬನ್ನಿ, ಆ ಗ್ರೀನರಿ, ಆ ನೇಚರ್ ಮಧ್ಯದಲ್ಲಿ. ಸೊ ಆಗ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೈಂಡ್ ಚೇಂಜ್ ಆಗುತ್ತೆ, ಲೈಫ್ ಕೂಡ ಚೇಂಜ್ ಆಗುತ್ತೆ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.